ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದನ್ನು ನಾವು ಸ್ಟ್ಯಾಚ್ಯೂವನ್ನು ಮಾಡಿ ಆ, ಶಾಸಕರ ನಿಧಿ ಐದು ಲಕ್ಷ ರೂಪಾಯಿಗಳನ್ನು ಅದಕ್ಕೆ ಕೊಟ್ಟಿದ್ದೇವೆ. ಜೊತೆಗೆ ಯುವಕ ಸಂಘದವರು ಹಾಗೂ ಊರಿನವರು ನಿಮ್ಮ ಒಂದು ಸ್ವಂತ ಖರ್ಚನ್ನು ಸಹ ನಾವು ಮಾಡಿ ತುಂಬ ಚೆನ್ನಾಗಿ ಕಟ್ಟಿದ್ದೀರಿ. ನೋಡೋದಕ್ಕೆ ಈ ಭಾಗದಲ್ಲಿ ಒಂದು ವಿಶೇಷವಾಗಿ ಕಾಣಬೇಕು, ಆ ರೀತಿಯಲ್ಲಿ ಇದೆ. ಅದು ಆ, ಯಾವತ್ತೂ ಉದ್ಘಾಟನೆ ಆಗ್ಬೇಕಾಗಿತ್ತು, ಇವತ್ತು ಮುಖಾಂತರನೇ ಮಾಡಬೇಕು ಅಂತ ಇತ್ತು. ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ. ಬೇರೆ ಸಂದರ್ಭದಲ್ಲಿ ಬಂದಾಗ ಇಲ್ಲಿ ಭಾಗವಹಿಸ್ತಾರೆ, ಅದಕ್ಕೆ ತಾವು ಅನ್ಯತಾ ಭಾವಿಸ್ಬೇಡಿ ಅಂತೇಳಿ ತಮ್ಮನ್ನ ನಾನು ಕೇಳ್ಕೊಳ್ತಾ, ಇವತ್ತು ಏನು ಗ್ರಾಮದ ಹಿರಿಯರು ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಅನೇಕ ಕೆಲಸ ಕಾರ್ಯಗಳು, ನಾವು ಪ್ರಾರಂಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಆ, ಸಿದ್ದರಾಮಯ್ಯ ಸಾಹೇಬರು ಇಲ್ಲಿಗೆ ಪ್ರಥಮವಾಗಿ ನಾವು ಬಂದಂಥ ಸಂದರ್ಭದಲ್ಲಿ ರಸ್ತೆಗಳನ್ನು ನೋಡಕ್ ಆಗ್ತಿರ್ಲಿಲ್ಲ. ನಮ್ಮ ಚಾವಡಿ ಅಂತ ಇದೆ. ಆ, ಇನ್ನು ಏನು ಈ ಗ್ರಾಮಕ್ಕೆ ಅವಶ್ಯಕತೆಯಾಗಿ ಬೇಕಾಗಿದೆಯೋ ಆ ಕೆಲಸ ಕಾರ್ಯಗಳನ್ನು ನಾವು ನಿಗಮದ ವತಿಯಿಂದ ಇರ್ಬೋದು, ಬೇರೆ ರೀತಿಯಲ್ಲಿ ಶಾಸಕರ ಅನುದಾನ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿಂದ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ಇವತ್ತು ಯುವಕ ಸಂಘದವರು ಆ, ಸ್ವಲ್ಪ ಇನ್ನೂ ಚುರುಕಾಗಿ ಕೆಲಸವನ್ನು ನಾವು ಮಾಡಬೇಕು ಅಂತ ನಾನು ಇದು ಕೇಳ್ಕೊಳ್ತೇನೆ. ಇಲ್ಲಿ ಅಧ್ಯಕ್ಷರಾದ ಮಹಾದೇವ ಸ್ವಾಮಿ ಹಾಗೂ ಇತರರು ಎಲ್ಲರೂ ಸೇರಿ ನೀವು ಒಗ್ಗೂಡಿಸ್ತಕ್ಕಂಥ ರೀತಿಯಲ್ಲಿ ತಾವು ಮಾಡಬೇಕು. ಎಲ್ಲರೂ ಒಟ್ಟಾರೆ ಎಳ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಕೆಲವು ಮುಖಗಳು ನನಗೆ ಇಲ್ಲಿ ಕಾಣದೇ ಇರ್ತಕ್ಕಂಥದ್ದು ನನಗೆ.